ಹಲೋ ಫುಡೀಸ್, ನೋಡಿ ಇವತ್ತೇನು ಗಿಡ ಇಟ್ಕೊಂಬಂದಿದ್ದೀನಿ ಅನ್ಕೊತಾ ಇದ್ದೀರಾ? ಇದು ಕ್ಯಾಪ್ಸಿಕಮ್ನ ಕಟ್ ಮಾಡಿದಾಗ ಅದರೊಳಗಡೆ ಬೀಜ ಬರುತ್ತಲ್ಲ, ಅದನ್ನು ಸುಮ್ಮನೆ ಪಾಟಲ್ಲಿ ಅಂದರೆ ಒಂದು ಯಾವುದು ಗಿಡ ತೊಗೊಬಂದಿದ್ದೆ, ಅದನ್ನು ಪಾಟಿಗೆ ಹಾಕಿದ್ದೆ. ರೀಪಾಟಿಂಗ್ ಮಾಡಿದಾದಮೇಲೆ ಗಿಡದ್ದು ಮಣ್ಣು ಕೊಟ್ಟಿರ್ತಾರಲ್ಲ ಪ್ಲಾಸ್ಟಿಕ್ ಕವರಲ್ಲಿ, ಅದು ಹಾಗೆ ಇತ್ತು. ಅದರಲ್ಲಿ ನೋಡೋಣ ಹಾಕೋಣ ಬರತ್ತಾ ಏನು ಅಂತ ಹಾಕಿದ್ದೆ. ನೋಡಿ ಇದು ಹಾಕಿ ಆಲ್ರೆಡಿ 1 ಮಂತ್ ಆಯಿತು. 1 ಮಂತಿಗೆ ಇಷ್ಟು ದೊಡ್ಡ ಗಿಡ ಆಗಿದೆ. ಹಾಗೆ ಒಂದು ಹೂವು ಸಹ ಬಿಟ್ಟಿದೆ ಕ್ಯಾಪ್ಸಿಕಮ್ದು. ಇದು ಬರುತ್ತಾ ಇಲ್ಲ ಗೊತ್ತಿಲ್ಲ, ಬಟ್ ನಾವು ಕೈಯಿಂದ ಹಾಕಿರೋ ಗಿಡ ಹಿಂಗೆ ಇಷ್ಟು ಚೆನ್ನಾಗಿ ಬೀಜ ಹಾಕಿರೋದು ಬೆಳ್ಕೊಂಬಂದಾಗ ನೋಡೋ ಖುಷಿಯೇ ಬೇರೆ ಅಲ್ವಾ. ನಾನು ಅದಕ್ಕೆ ಇದನ್ನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ನೋಡಿ ಒಂದು ಹೂವು ಬಿಟ್ಟಿದೆ, ಇನ್ನೂ ಒಂದು 3-4 ಮಗ್ಗು ಥರ ಇದೆ. ಇದು ಕ್ಯಾಪ್ಸಿಕಮ್ ಬಿಟ್ಟರೆ ಖಂಡಿತ ನಾನು ಈ ಮತ್ತೆ ಇನ್ನೊಂದು ವೀಡಿಯೋನ ಮಾಡೇ ಮಾಡ್ತೀನಿ. ನಾವು ಆಚೆಯಿಂದ ಎಷ್ಟೇ ದುಡ್ಡು ಕೊಟ್ಟು ವೆಜಿಟೇಬಲ್ಸ್ ಆಗಿರಲಿ, ಫ್ರೂಟ್ಸ್ ಆಗಿರಲಿ, ಹೂವಾಗಲಿ ತಂದರೆ ಇಷ್ಟೊಂದು ಖುಷಿ ಆಗೋದಿಲ್ಲ. ನೋಡಿ ನಾವು ಬೆಳೆಸಿರೋ ಗಿಡದಲ್ಲಿ ಈ ರೀತಿ ಹೂವು ಅಥವಾ ಕಾಯಿ ಬಂದಾಗ ತುಂಬ ಖುಷಿ ಆಗುತ್ತೆ ಅಲ್ವಾ. ನೀವು ಕೂಡ ನಿಮ್ಮ ಮನೇಲಿ ಯಾವುದಾದ್ರೂ ಹೂವಿನ ಗಿಡದ ಪಾಟ್ ಇದ್ದರೆ ಅದರಲ್ಲಿ ಸೀಡ್ಸ್ ಹಾಕಿ ನೋಡಿ, ಆ ಗಿಡ ಬೆಳೆದಾಗ ಆಗೋ ಖುಷಿ ತುಂಬಾ ಚೆನ್ನಾಗಿರುತ್ತೆ ಫೀಲ್.